ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಸಾಬುದಾನಿಲಿಂದ ಮಾಡುವಂತಹ ಪಾಯಸ ಹೇಗೆ ಮಾಡುವುದೆಂದು ನೋಡೋಣ. ಈ ಒಂದು ನವರಾತ್ರಿ ಉಪವಾಸಕ್ಕಾಗಲಿ ಅಥವಾ ದೇವರ ನೈವೇದ್ಯಕ್ಕಾಗಲಿ ಎರಡಕ್ಕೂ ಬರೋ ರೀತಿಯೊಳಗೆ ನಾನಿಲ್ಲಿ ಈ ಪಾಯಸವನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕಡಾಯಿಗೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಡ್ರೈ ಫ್ರೂಟ್ಸ್, ನಮ್ಗೆ ಯಾವ್ಯಾವುದು ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನು ನಾನಿಲ್ಲಿ ಗೋಡಂಬಿ, ಬಾದಾಮಿ, ಪಿಸ್ತವನ್ನು ತೊಗೊಂಡಿದ್ದೀನಿ. ಸ್ವಲ್ಪ ದ್ರಾಕ್ಷಿ, ನಾನಿಲ್ಲಿ ಕೆಂಪು ದ್ರಾಕ್ಷಿ ತೊಗೊಂಡಿಲ್ಲ, ಕರಿ ದ್ರಾಕ್ಷಿನ ತೊಗೊಂಡಿದ್ದೀನಿ. ಇದೆಲ್ಲ ಡ್ರೈ ಫ್ರೂಟ್ಸ್ ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ, ಕೆಂಪಗೆ ಆದಮೇಲೆ ನಾನಿಲ್ಲಿ ಗಸಗಸೆ ಮತ್ತು ಇದು ಕರಿ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಬೇಗ ಹಾಕ್ಕೊಂಡ್ರೂ ಏನಾಗುತ್ತೆ, ಚಟಪಟ ಬೇಗನೆ ಸೀದು ಹೋಗುತ್ತೆ. ಹಾಗಾಗಿ ಕರಿ ದ್ರಾಕ್ಷಿ ಕೂಡ ಇನ್ನೇನು ಆಫ್ ಮಾಡ್ತೀವಿ ಫ್ಲೇಮನ್ನು ಅನ್ನೋ ಟೈಮಲ್ಲಿ ಕರಿ ದ್ರಾಕ್ಷಿನ ಅದು ಪೂರ ಉಬ್ಬಕ್ಕೆ ಕೊಡಬಾರ್ದು ಅದನ್ನು ಕರಿ ದ್ರಾಕ್ಷಿನ. ನೋಡ್ತಾ ಇದ್ದೀರಾ. ಇವಾಗ ಇದನ್ನು ನಾನೇನು ಮಾಡ್ತಾ ಇದ್ದೀನಿ, ಇನ್ನೊಂದು ಪಾ ಪ್ಲೇಟಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇ ಕಡಾಯಿಗೆ ಸ್ವಲ್ಪ ಮತ್ತೆ ತುಪ್ಪ ಹಾಕಿ ನಾನಿಲ್ಲಿ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಒಂದು ಬಟ್ಲಷ್ಟು ಸಾಬುದಾನಿನ ನೆನೆಸ್ಕೊಂಡು ತೆಕ್ಕೊಂಡಿದ್ದೀನಿ ಪಾಯಸ ಮಾಡೋಕ್ಕೆ. ನೋಡ್ತಾ ಇದ್ದೀರಿ, ಅದೇ ತುಪ್ಪದಲ್ಲಿ ನೀಟಾಗಿ ಸ್ವಲ್ಪ ಹುರ್ಕೋಬೇಕು. ನಾನಿಲ್ಲಿ ಒಂದು ಗ್ಲಾಸಷ್ಟು ಹಾಲನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾರ್ಮಲ್ ಇರೋ ಹಾಲು ತೊಗೊಂಡ್ರೆ ಸಾಕು, ಗಟ್ಟಿ ಹಾಲೇ ಬೇಕು ಅಂತ ಏನಿಲ್ಲ, ನಾರ್ಮಲ್ ಆಗಿರುವಂತಹ ಹಾಲು. ನಾನಿಲ್ಲಿ ಒಂದು ನಾಲ್ಕೈದು ಕೇಸರಿ ದಳಗಳನ್ನು ಹಾಕ್ಕೊಂಡು ಏಲಕ್ಕಿಯನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ. ಎರಡು ಏಲಕ್ಕಿಯನ್ನು ಸ್ವಲ್ಪ ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ನೀಟಾಗಿ ಇದು ಬಾಯ್ಲ್ ಆಗಬೇಕು, ಕುದಿಬೇಕು. ನಿಮಗೆ ಗೊತ್ತಾಗುತ್ತೆ ಸಾಬುದಾನಿ ಹಾಕಿದಾಗ ತುಪ್ಪದಲ್ಲಿ ಹುರಿದಾಗ ಹೇಗೆ ಬಿಡಿ ಬಿಡಿ ಇತ್ತು, ಅದೇ ಹಾಲು ಬಿದ್ದ ಮೇಲೆ ಆ ಸಾಬುದಾನಿ ಹೇಗೆ ಸಾಫ್ಟ್ ಆಗ್ತಾ ಇದೆ ಅನ್ನೋದು ನಾವು ಕುದೀತಾ ಇರಬೇಕಾದ್ರೆ ನಮಗೆ ಗೊತ್ತಾಗ್ಬಿಡತ್ತೆ. ನೋಡ್ತಾ ಇದ್ದೀರಾ. ಈಗ ನಾನಿಲ್ಲಿ ಒಂದು ಸ್ಪೂನಷ್ಟು ಕಸ್ಟರ್ಡನ್ನು ತೊಗೊಂಡಿದ್ದೀನಿ. ಹೆಚ್ಚು ಕಮ್ಮಿ ಕಸ್ಟರ್ಡ್ ಬೇಕು ಅವಶ್ಯಕತೆ ಐತಂದ್ರೆ ಹಾಕೋಬೋದು, ಇಷ್ಟ ಇರೋರು ಫ್ಲೇವರ್ನ, ಇಲ್ಲಾಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ದೊಡ್ಡ ಸ್ವಲ್ಪ ಈಗ ಸಕ್ಕರೆ ಹಾಕಿದ್ನಲ್ಲ, ಅದಕ್ಕಿಂತ ಸ್ವಲ್ಪ ದೊಡ್ಡ ಬಟ್ಲಲ್ಲಿ ನಾನು ಇದನ್ನು ತೊಗೊಂಡಿದ್ದೆ ಸಾಬುದಾನಿನ. ಅದರದ್ದು ಅರ್ಧದಷ್ಟು ನಾನೇನು ಮಾಡಿದ್ದೀನಿ, ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಮತ್ತು ಪೂರಿ ಮೆಲ್ಟ್ ಆದಮೇಲೆ ನಾವಿಲ್ಲಿ ಕಸ್ಟರ್ಡನ್ನು ಕಲಿಸ್ಕೊಂಡಿದ್ನಲ್ಲ, ಆ ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಇದು ಕೂಡ ನೀಟಾಗಿ ಎಲ್ಲ ಕುದೀತಾ ಇರಬೇಕಾದ್ರೆ ನಾವು ಹುರಿದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಪೂರ್ತಿಯಾಗಿ ಹಾಕೋಬೇಕಾಗತ್ತೆ. ನಿಮಗೇನಾದರೂ ಗಟ್ಟಿ ಆಗ್ತಾ ಇದೆಯಪ್ಪ ಅಂತ ಅನಿಸಿದರೆ ಇದಕ್ಕೆ ನೀವು ಇನ್ನೂ ಸ್ವಲ್ಪ ಹಾಲು ಕೂಡ ಆ್ಯಡ್ ಮಾಡ್ಕೋಬೋದು. ಇಲ್ಲ ಬಿಸಿ ಬಿಸಿ ನೀರು ಕುದೀತಾ ಇರುವಂಥ ಕುದ್ದಿರೋ ನೀರನ್ನು, ಕುದಿಯುವಂಥ ನೀರನ್ನು ಕೂಡ ನಾವೇನು ಮಾಡ್ಬೋದು, ಆ್ಯಡ್ ಮಾಡ್ಕೋಬೋದು. ಆದರೆ ತಣ್ಣಗಿರೋದನ್ನು ಹಾಕೋಬಾರ್ದು, ಸ್ವಲ್ಪ ಬಿಸಿ ಇರೋದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.